ನಾನು ಒಂದು ಮಾತು ಹೇಳಕ್ಕೆ ಇಷ್ಟ ಬೀಳ್ತೀನಿ. ಏನು ಆ ಮಾತಂದರೆ, ನನ್ನ ಸಂಘಟನೆಗೆ ನಾನು ಚಿಕ್ಕ ಹುಡುಗ ಹಾಗೆ ಇದ್ದರೂ ನನಗೊಂದು ಕನ್ನಡ ಸಂಘಟನೆ ಕಟ್ಟಬೇಕಂದ್ರೆ ನಂಗೆ ತುಂಬ ಒಂದು ಗುರಿ ಇದೆ ನನಗೆ. ಆ ಗುರಿಗೆ ಒಂದು ಸತಿ ನಾನು ಹೋಗ್ಬಿಟ್ಟು ನಮ್ಮ ಅಣ್ಣ ಹತ್ರ ಒಂದು ಮಾತು ಹೇಳಿದೆ ನಾನು, ಅಣ್ಣ ನಾನು ಕನ್ನಡ ಪರ ಸಂಘಟನೆಗಾಗಿ ಹೋರಾಟ ಮಾಡಬೇಕು ಅಂತ. ಆಯಿತು, ನಾವು ನಿಮ್ಗೇನು ಅಡ್ಡಿ ಹೇಳಲ್ಲಪ್ಪ, ಆಯಿತು ನಾನೇ ಸಂಘಟನೆ ಕಟ್ಕೊಡ್ತೀನಿ, ನೀನೇ ಇದು ಮಾಡ್ಕೊ, ನೀನೇ ನೇಮಕ ಮಾಡ್ಕೊ, ನೀನೇ ಎಲ್ಲರಿಗೂ ಇದು ಮಾಡ್ಕೊಂಡ್ಬಿಟ್ಟು ಸಂಘಟನೆ ಕಟ್ಟು ಅಂತ ನನಗೊಂದು ಶಕ್ತಿ ತುಂಬಿದ್ರು. ಅದೇ ಶಕ್ತಿಯಾಗಿ ನಾನು ಈಗ ಸಂಘಟನೆ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಆದರೂ ನನಗೆ ಏಜ್ ಇಪ್ಪತ್ತೊಂದೇ, ನಾನು ಹಲವಾರು ಹೋರಾಟಗಳು ಮಾಡಿದ್ದೀನಿ. ಮತ್ತು ಅದೇ ರೀತಿ ನಾನು ಒಂದು ಹೇಳೋಕ್ಕೆ ಇಷ್ಟ ಬೀಳ್ತೀನಿ, ಏನಂದ್ರಪ್ಪ ಅಂದರೆ, ನಸಿತ್ರಿ ಬೆಟ್ಟದ ಹತ್ರ ಒಂದು ಧ್ವಜಾರೋಹಣವನ್ನು ಹಾಕಿದ್ದೀನಿ, ಅದು ನಾನೇ ಹಾಕಿರೋದು, ಅದು ನನ್ನ ಇದರಲ್ಲಿನೇ ಆಗಿರೋದು. ನವೆಂಬರ್ ಫಸ್ಟ್ಗೆ ಅದು ಆಗಿದೆ. ಮತ್ತು ಇದೇ ಥರ ನಾನು ಒಂದು ಯುವಕರಲ್ಲಿ ಒಂದು ಮನವಿ ಮಾಡ್ತೀನಿ, ಏನಂದರೆ ಎಲ್ಲ ಯುವಕರೇ ಇರಬೇಕು ಸಂಘಟನೆ ಕಟ್ಟಬೇಕಂದ್ರೆ, ಕನ್ನಡ ಪರ ಸಂಘಟನೆ ಕಟ್ಟಬೇಕಂದ್ರೆ ಎಲ್ಲ ಯುವಕರು ಇದ್ದರೆ ನಮಗೂ ಸ್ವಲ್ಪ ಒಳ್ಳೇದಾಗುತ್ತೆ. ಗಡಿ ಭಾಗ ಆಗಿರೋದ್ರಿಂದ ನನ್ನ ನವಾಜ್ಗೆ ಒಂದು ಮಾತು ಹೇಳಿ, ನಾನು ಒಂದು ಮೂರು ದಿವಸ ಮುಂಚೆ ನಾನು ನವಾಜ್ ಮಾತಾಡಿದೆ. ನಾನು ನವಾಜ್ ನಮ್ಮ ಸಂಘಟನೆಗೆ ಬಾಪ, ಆಯಿತು ನಾನು ಬಂದುಬಿಟ್ಟು ನಿಮ್ಗೆ ಏನು ಬೇಕೋ ನಾನು ಇದು ಮಾಡ್ತೀನಿ ಅಂತ ನಮ್ಮ ನವಾಜ್ ಒಂದು ಮಾತು ಹೇಳಿದ್ರು. ಆಯ್ತಪ್ಪ, ನಿನ್ಗೆ ಗುಂಕಲ್ ಪಂಚಾಯತಿಯಾಗಿ ಅಧ್ಯಕ್ಷರಾಗಿ ನೇಮಕ ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥಾಪಕರ ಹತ್ರ ನಾನು ಮಾತಾಡಿ, ಆಯ್ತಪ್ಪ ನೀನು ಏನು ಮಾಡ್ತೀಯ ಅದು ಮಾಡಪ್ಪ, ನಾವು ನಿಮ್ಗೆ ಯಾವತ್ತೂ ನಮ್ಮ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ನಾನು ಇದೇ ಗಡಿ ಭಾಗ ಆಗಿರೋದ್ರಿಂದ, ಬೈಪ್ ಕೆ ಬೈಪಲ್ಲಿ ಗಡಿ ಭಾಗ ಆಗಿರೋದ್ರಿಂದ ಇಲ್ಲೇ ನಾನು ಸಂಘಟನೆ ಉದ್ಘಾಟನೆ ಮಾಡಿಬಿಟ್ಟು ಇಲ್ಲಿ ಒಂದು ನೇಮಪತ್ರಿಕೆ ಒಂದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ನವಾಜ್ಗೆ ಇದು ಮಾಡ್ತಾ ಇದ್ದೀನಿ. ಮತ್ತೆ ಅದೇ ಥರ ಮುಬಾರಕ್ ಅವ್ರಿಗೂ ನಾನು ಮಾತಾಡ್ದು, ಮುಬಾರಕ್ ನವಾಜ್ ಇಬ್ಬರು ಸೇರ್ಕೊಂಡ್ಬಿಟ್ಟು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಮತ್ತೆ ಅದೇ ಥರ ನಾನು ನವಾಜ್ಗೂ ಒಂದು ಮನವಿ ಮಾಡ್ತೀನಿ, ಎಲ್ಲ ಯುವಕರಿಗೆ ಎಷ್ಟು ನೀವು ಗುಂಕಲ್ ಪಂಚಾಯತಿಗೆ ತಗೊಂಡ್ಬೋದು ಅಧ್ಯಕ್ಷರು, ಎಲ್ಲ ಕಡೆನೂ ನೀವು ಸಂಘಟನೆ ಕಟ್ಟಬೇಕು ಗಡಿ ಭಾಗ ಆಗಿರೋದ್ರಿಂದ. ಮತ್ತೆ ಇನ್ನೂ ಒಂದು ಮಾತು ಹೇಳ್ತೀನಿ ನೋಡಿ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಪ್ರತಿ ಒಂದು ಶಾಲೆನಲ್ಲಿ ನಾವು ಆಲ್ರೆಡಿ ಇದು ಆಗಿದೆ, ಮಕ್ಕಳೇ ಹೋಗ್ತಾ ಇಲ್ಲ. ಯಾವ ಶಾಲೆಗೆ ಹೋದ್ರೂ ಮಕ್ಕಳೇ ಇಲ್ಲ. ಕನ್ನಡ ಶಾಲೆನಲ್ಲಿ ಯಾವ ಶಾಲೆಗೆ ಹೋದ್ರೂ ಮಕ್ಕಳೇನೇ ಇಲ್ಲ. ಒಂದ್ ಹತ್ತು ಜನ ಇಲ್ಲ, ಹದಿನೈದು ಜನ ಅಷ್ಟೇ ಇದ್ದಾರೆ. ನಾವು ಕನ್ನಡ ಪರ ಸಂಘಟನೆಗಳು ಎಲ್ಲ ಸೇರಿ ಶಾಲೆಗಳು, ಕನ್ನಡ ಶಾಲೆಗಳು ಉಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಒಂದು ನಾಲ್ಕು ಮಾತು ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ.